Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ. ಎಸ್.ಜಿ. ಕೋಟಿ ಅವರ ಮತ್ತೊಂದು ವಡ್ಡಾರಾಧನೆ ಹಾಗೂ ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆ ಅವರ ಬಯಲಲಿ ಬಾನಾಡಿ ಈ ಪುಸ್ತಕಗಳನ್ನು ಪರಿಚಯಿಸುತ್ತಾರೆ.
ವಡ್ಡಾರಾಧನೆ ಬಾಗಲಕೋಟೆ ಜಿಲ್ಲೆಯ ಶಾಲಾ ಶಿಕ್ಷಣ ಇಲಾಖೆಯ ವಿಶ್ರಾಂತ ಉಪನಿರ್ದೇಶಕರು ಹಾಗೂ ಹಿರಿಯ ಸಾಹಿತಿಗಳಾದ ಎಸ್.ಜಿ. ಕೋಟಿಯವರ ಕುಂಚದಲ್ಲಿ ಅರಳಿದ 19 ಜನ ಸಮಕಾಲೀನ ಹಿರಿಯರ ವ್ಯಕ್ತಿ ಚಿತ್ರಣವೇ ಮತ್ತೊಂದು ವಡ್ಡಾರಾಧನೆ. ಎಸ್.ಜಿ. ಕೋಟಿ ಸೌಹಾರ್ದ ಪ್ರಕಾಶನದಿಂದ 2025ರಲ್ಲಿ ಪ್ರಕಟಗೊಂಡಿರುವ 224 ಪುಟಗಳಿರುವ 200 ರೂಪಾಯಿ ಮುಖಬೆಲೆಯ ಈ ಕೃತಿಯು ಆಕರ್ಷಕ ಮುಖಪುಟದ ಮೂಲಕ ಓದುಗರನ್ನು ಮೊದಲ ನೋಟದಲ್ಲಿಯೇ ಆಕರ್ಷಿಸುತ್ತದೆ. ಹಿರಿಯ ಸಾಹಿತಿಗಳು, ಶರಣ ಸಾಹಿತ್ಯ ಚಿಂತಕರೂ ಆಗಿರುವ ಶ್ರೀ ಮಲ್ಲಿಕಾರ್ಜುನ್ ಸಿ ಯಾಳ್ವಾರ್ ಅವರು ಈ ಕೃತಿಯ ಮುನ್ನುಡಿಯಲ್ಲಿ ಮತ್ತೊಂದು ವಡ್ಡಾರಾಧನೆಯಲ್ಲಿಯ 19 ಜನ ಜ್ಞಾನವೃದ್ಧರು ನಡೆದು ಬಂದ ದಾರಿಯಲ್ಲಿ ಹಲವು ಸಮಸ್ಯೆಗಳ ಸರಮಾಲೆಯೇ ಇದ್ದರೂ ಕುಟುಂಬ, ಶಾಲೆ ಕಾಲೇಜು, ಅಧ್ಯಾಪಕ ವೃತ್ತಿ, ಸಮಾಜ ಸಂಸ್ಕೃತಿ, ಸಾಹಿತ್ಯ ಕಲೆಗಳ ಕಾಯಕದ ಜೊತೆಗೆ ಆಡಳಿತವನ್ನೂ ನಿಶಾಂತವಾಗಿ ನಿಭಾಯಿಸಿಕೊಂಡು ಸಾಗಿ ಬಂದ ಪರಿಯನ್ನು ವಿವರಿಸುವಲ್ಲಿನ ಲೇಖಕರ ಶ್ರಮವನ್ನು ಬಿಚ್ಚು ಮನಸ್ಸಿನಿಂದ ಶ್ಲಾಘಿಸಿದ್ದಾರೆ. ಲೇಖಕರು ತಮ್ಮ ವೃತ್ತಿಯ ಸಮಯದಲ್ಲಿ ಬೇರೆ ಬೇರೆ ಪರಿಸರಗಳ ಪರಿಚಯವನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ಅಲ್ಲಿಯ ವಿವಿಧ ಪರಿಮಳವನ್ನು ಗ್ರಹಣಿಸಿಕೊಂಡದ್ದು ಅವರ ಸೃಜನಶೀಲತೆ, ಕಾರ್ಯಶೀಲತೆ ಮತ್ತು ಅಧ್ಯಯನಶೀಲತೆಯ ಅರಿವು ನಮಗೆಲ್ಲರಿಗೆ ಈ ಕೃತಿಯ ಮೂಲಕ ಆಗುವುದೆಂದು ಹೇಳಿದ್ದಾರೆ. ಈ ಕೃತಿಯಲ್ಲಿಯ ಸಾಹಿತಿಗಳ ಸಾಧನೆಯನ್ನು ಪರಿಚಯಿಸುವಾಗ ಲೇಖಕರು ನಮ್ಮ ನಾಡಿನ ನೂರಾರು ಸಾಹಿತಿಗಳ ಸಕೀಲಗಳನ್ನು ಸಮೀಕರಿಸುತ್ತಾರೆ. ಅವರ ಒಡನಾಟವನ್ನು ಸಹೃದಯದಿಂದ ಸ್ಮರಿಸಿಕೊಳ್ಳುತ್ತಾರೆ. ಇವರ ಕ್ಷೇತ್ರ ವೈಶಾಲ್ಯದಿಂದಾಗಿಯೇ ಈ ಕೃತಿಯಲ್ಲಿ ಲೇಖಕರ ಹೃದಯ ವೈಶಾಲ್ಯವೂ ಕಂಡುಬರುತ್ತದೆ ಎಂದು ಹೇಳುತ್ತಾರೆ. ಕೊನೆಗೆ ವಡ್ಡಾರಾಧನೆಯ ಕರ್ತೃಗಳಾದ ಶಿವಕೋಟ್ಯಾಚಾರ್ಯರ ಹೆಸರಿನಲ್ಲಿ ಕೋಟಿಯವರ ಹೆಸರು ಮಿಂಚುತ್ತಿದೆ ಎಂದು ಮಹತ್ವದ ನುಡಿಗಳನ್ನಾಡುತ್ತಾ ಅವರ ಸಾಹಿತ್ಯ ಕೃಷಿಯ ಶ್ರೀಮಂತಿಕೆಯ ಮೇಲೆ ಬೆಳಕು ಚೆಲ್ಲುತ್ತಾರೆ. ವಿಶ್ರಾಂತ ಪ್ರಾಧ್ಯಾಪಕರು ಹಾಗೂ ಲೇಖಕರ ಸಹೋದರರಾದ ಶ್ರೀ ಜಿ.ಜಿ. ಕೋಟಿಯವರು ಮತ್ತೊಂದು ವಡ್ಡಾರಾಧನೆ ಓದುವ ಮುನ್ನದಲ್ಲಿ ಅಣ್ಣನವರಾದ ಎಸ್.ಜಿ. ಕೋಟಿಯವರ ಕವನ ವಾಚನವೊಂದು Gulbarga Akashavani ಕೇಂದ್ರದಿಂದ 1977ರ ಸಂದರ್ಭದಲ್ಲಿ ಪ್ರಸಾರವಾದಾಗ ಓಣಿಯ ಜನರಷ್ಟೇ ಅಲ್ಲ, ಊರಿನ ಆತ್ಮೀಯ ಹಿತೈಷಿಗಳು, ಬಂಧು ಬಾಂಧವರು ಸಂತೋಷಪಟ್ಟ ಕ್ಷಣದ ಕುರಿತು ಉಲ್ಲೇಖಿಸಿದ್ದಾರೆ. ಲೇಖಕರು ವೃತ್ತಿಯಿಂದ ಶಿಕ್ಷಕರಾಗಿ, ಶಿಕ್ಷಣಾಧಿಕಾರಿಯಾಗಿ, ಪ್ರವೃತ್ತಿಯಿಂದ ಸಾಹಿತ್ಯ ಓದುಗ, ಆರಾಧಕ, ಬರಹಗಾರರಾಗಿದ್ದು ಅವರ ವೃತ್ತಿ ಬದುಕಿನ ಆಡಳಿತಾತ್ಮಕ ಬಿಡುವಿಲ್ಲದ ಸಂದರ್ಭದಲ್ಲಿಯೂ ಸಾಹಿತ್ಯ ರಚನೆಯ ಕಾರ್ಯ ಬಿಟ್ಟಿಲ್ಲವೆಂದು ಹೆಮ್ಮೆ ವ್ಯಕ್ತಪಡಿಸುತ್ತಾರೆ. ಸಾಹಿತ್ಯದ ಮೇಲಿನ ಅವರ ಪ್ರೀತಿ ಸತತವಾಗಿ ಬೆಳೆಯುತ್ತಿರುವುದರಿಂದ ಸುಮಾರು 30 ಕೃತಿಗಳನ್ನು ಪ್ರಕಟಿಸಿ ಕನ್ನಡ ಸಾಹಿತ್ಯ ಕಣಜ ತುಂಬಿದ್ದಾರೆಂದು ಅಭಿಮಾನಭರಿತ ನುಡಿಗಳನ್ನಾಡಿದ್ದಾರೆ. ಮಿತ್ರರಿರ ಮಾತಿಲ್ಲಿ ಮೈಲಿಗೆ ಸುಮ್ಮನಿರಿ, ಮೌನವೇ ಮಹತ್ತಿಲ್ಲಿ ಈ ಬೈಗು ಹೊತ್ತಿನಲ್ಲಿ ಕವಿ ಶೈಲದಲ್ಲಿ, ಆನಂದವೇ ಪೂಜೆ, ಮೌನವೇ ಮಹಾಸ್ತೋತ್ರ. ಕುವೆಂಪು ಅವರ ಕೃತ್ತಿಕೆ ಕವನ ಸಂಕಲನದ ಸಾಲುಗಳು ಈ ಕೃತಿಗೆ ಹೇಳಿ ಮಾಡಿಸಿದಂತಿವೆ ಎಂದು ಕನ್ನಡ ಸ್ನಾತಕೋತ್ತರ ಕೇಂದ್ರ ಬಸವೇಶ್ವರ ಕಲಾ ಮಹಾವಿದ್ಯಾಲಯ ಬಾಗಲಕೋಟೆಯಲ್ಲಿ ಕನ್ನಡ ಅಧ್ಯಾಪಕರಾಗಿರುವ ಡಾಕ್ಟರ್ ಬಸವರಾಜ್ ಕುಂಬಾರರು ಬೆನ್ನುಡಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಕೋಟಿಯವರ ವ್ಯಕ್ತಿತ್ವ ಸೂಜಿಗಲ್ಲಿನಂತಹದ್ದು. ತಮ್ಮ ಜೀವನದುದ್ದಕ್ಕೂ ಯುವ ಕವಿಗಳು ಮತ್ತು ಬರಹಗಾರರನ್ನು ಪ್ರೋತ್ಸಾಹಿಸಿ ಸಾಹಿತ್ಯದ ಸೆಲೆಯನ್ನು ಬತ್ತದಂತೆ ಸೃಷ್ಟಿಸಿದವರು. ಉತ್ತರ ಕರ್ನಾಟಕ ಭಾಗದಲ್ಲಿ ಮೊದಲು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಶಾಖೆಗಳನ್ನು ಪ್ರಾರಂಭಿಸಿ ಬೆಳೆಯಲು, ಬೆಳೆದು ಹೆಮ್ಮರವಾಗಲು ಕಾರಣೀಭೂತರಾಗಿದ್ದವರು. ಈ ಸಂದರ್ಭದಲ್ಲಿ ಮತ್ತೊಂದು ವಡ್ಡಾರಾಧನೆ ಕೃತಿಯ ಮೂಲಕ ಸಾಹಿತ್ಯ ಕೃಷಿ ಹುಲಸಾದ ಬೆಳೆಯಂತಿದೆ ಎಂದು ಹರ್ಷ ವ್ಯಕ್ತಪಡಿಸುತ್ತಾ ಮನದಾಳದಿಂದ ಅಭಿನಂದಿಸಿದ್ದಾರೆ. ದೇಶೀಯತೆಯಲ್ಲಿ ತೊಡಗಿಸಿಕೊಂಡ ಈ ವೃದ್ಧರ ಆರಾಧನೆಯಲ್ಲಿ 19 ಜನರ ಜೀವನದ ಯಶೋಗಾಥೆಗಳು ಮೇಳೈಸಿವೆ. ಗುರುವರ್ಯ ಎಂಬ ಶೀರ್ಷಿಕೆಯಿಂದ ಆರಂಭಗೊಂಡ ಕೃತಿ ಮೌನ ಯೋಗಿಯಲ್ಲಿ ಕೊನೆಗೊಳ್ಳುವುದು. ಗುರುವರ್ಯದಲ್ಲಿ ಲಿಂಗಸಗೂರಿನ ಶ್ರೀ ಮುಪ್ಪಿನ ಷಡಕ್ಷರಪ್ಪನವರ ಕುರಿತು ಉಲ್ಲೇಖವಿದೆ. ಶಿಕ್ಷಕ ಸಹಜ ಆದರ್ಶಗಳನ್ನು ರೂಢಿಸಿಕೊಂಡಿದ್ದ ಷಡಕ್ಷರಪ್ಪನವರು ಸೇವೆ ಸಲ್ಲಿಸಿದಲ್ಲಿ ತಮ್ಮ ಛಾಪು ಮೂಡಿಸಿದ್ದಾರೆ. ಭಾರತ ಸ್ವಾತಂತ್ರ್ಯ, ಹೈದರಾಬಾದ್ ಪ್ರಾಂತ ವಿಮೋಚನಾ ಚಳವಳಿಯ ಸಂದರ್ಭದಲ್ಲಿ ಕನ್ನಡದ ಕೆಚ್ಚು ತುಂಬುವಲ್ಲಿ ಅವರು ಶ್ರಮಿಸಿದ್ದಾರೆ. ರಾಷ್ಟ್ರೀಯ ಹಬ್ಬಗಳ ಸಂಘಟನೆ, ಅವುಗಳ ಅರ್ಥವತ್ತಾದ ಆಚರಣೆ, ಮಸ್ಕಿಯಲ್ಲಿ ಪ್ರಕಾಶನ ಸಂಸ್ಥೆ, ಬಯಲು ರಂಗಮಂದಿರ ನಿರ್ಮಾಣ, ರೂಪಕ ನಾಟಕಗಳ ಏರ್ಪಾಟು ಮಾಡಿ ಜನಮನವನ್ನು ಬಡಿದೆಬ್ಬಿಸಿದ್ದಾರೆ. ಬೆಳೆವ ಮನಸ್ಸುಗಳಲ್ಲಿ ಪ್ರಾಥಮಿಕ ಹಂತದಲ್ಲಿ ನಾಡು ನುಡಿಯ ಅಭಿಮಾನವನ್ನು ಬಿತ್ತಿ ವಿದ್ಯಾರ್ಥಿಗಳ ಬದುಕಿಗೆ ಒಳ್ಳೆಯ ಸಂಸ್ಕಾರ, ಉತ್ತಮ ಸಂಸ್ಕೃತಿ ಒದಗಿಸಿದ್ದಾರೆ ಎನ್ನುವಲ್ಲಿ ಕನ್ನಡ ಭಾಷಾಭಿಮಾನ ಹಾಗೂ ಕಾರ್ಯತತ್ಪರತೆ ಕುರಿತು ಬೆಳಕು ಚೆಲ್ಲಲಾಗಿದೆ. ನಾಡೋಜ ಶೀರ್ಷಿಕೆಯಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಮನೆ ಮಾತಾಗಿರುವ, ತಮ್ಮದೇ ಆದ ವಿಶೇಷ ಛಾಪು ಮೂಡಿಸಿರುವ ಕಮಲಾ ಹಂಪನ ಅವರ ಕುರಿತು ಲೇಖಕರು ಹೀಗೆ ಬರೆದಿದ್ದಾರೆ. ಶ್ರೀಮತಿ ಕಮಲಾ ಹಾಗೂ ಶ್ರೀ ಹಂಪನ ಉಭಯರು ಅಪರೂಪದ ಜೋಡಿಯಾಗಿದ್ದಂತೆ ಅಪರೂಪದ ಪ್ರತಿಭಾನ್ವಿತರು ಮತ್ತು ಸಾಧಕರು. ಇಬ್ಬರೂ ಕನ್ನಡ ಭಾಷಾ ಪಂಡಿತರು, ಕವಿ ಕೋವಿದರು, ಸಂಶೋಧಕರು, ಅಪ್ರತಿಮ ವಾಗ್ಮಿಗಳು. ದೇಶ ವಿದೇಶಗಳಲ್ಲಿ ಅನೇಕ ಪಾಶ್ಚಾತ್ಯ ಪೌರ್ವಾತ್ಯ ವಿಶ್ವವಿದ್ಯಾಲಯಗಳಲ್ಲಿ ಪಾಂಡಿತ್ಯಪೂರ್ಣವಾದ ಭಾಷಣ ನೀಡಿದವರು. ಪ್ರಾಚೀನ ಕನ್ನಡ ಸಾಹಿತ್ಯ, ಕಾವ್ಯ ಪರಂಪರೆಯ ವಿಶೇಷ ಅಧ್ಯಯನ ವಿಶ್ಲೇಷಣೆಯನ್ನು ನಡೆಸಿ ಕನ್ನಡ ಸಾಹಿತ್ಯ ಸಂಶೋಧನೆ ಮತ್ತು ಸಂಪಾದನೆ ಕ್ಷೇತ್ರದ ಅತಿರಥ ಮಹಾರಥರಂತಿದ್ದ ಕಮಲಾ ಹಂಪನಾ ಅವರು ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸುವಲ್ಲಿ ಜೀವನ ಚರಿತ್ರೆ, ಶಿಶು ಸಾಹಿತ್ಯ, ಅನುವಾದ, ಪ್ರಬಂಧ ಲೇಖನ, ಕವನ ರಚನೆ, ವಚನ ಸಾಹಿತ್ಯ, ಮಹಿಳಾ ಸಾಹಿತ್ಯ, ರೇಡಿಯೋ ನಾಟಕ, ವಿಮರ್ಶೆ ಹಾಗೂ ವಿಚಾರ ಸಾಹಿತ್ಯ, ಕಾದಂಬರಿ ಹಾಗೂ ಕಥಾ ಸಾಹಿತ್ಯವನ್ನು ಸೃಷ್ಟಿಸಿದರು. ಇಂದಿನ ಮಹಿಳೆಯರ ದಮನೀಯ ಸ್ಥಿತಿಗತಿ, ಹೆಣ್ಣಿನ ಮೇಲಾಗುವ ದಬ್ಬಾಳಿಕೆಗಳನ್ನು ಅವಸರವಿರುವಲ್ಲೆಲ್ಲ ಕಟುವಾಗಿ ಟೀಕಿಸಿದರು. ತಮ್ಮ ಬಿಂದಲಿ ಬುಗುಡಿ ಸಂಗ್ರಹದ ಅನೇಕ ವಚನಗಳಲ್ಲಿ ಅವರು ಹೀಗೆ ಹೇಳುತ್ತಾರೆ: ಗಂಡನೊಂದು ಶೂಲ, ಮಗಳೊಂದು ದ್ವಿಶೂಲ, ಮಗನೊಂದು ತ್ರಿಶೂಲ, ಬಂಧುಗಳೋ ಬಹುಶೂಲಗಳಯ್ಯ, ಈ ಶೂಲಗಳಿಂದ ಪಾರುಗಾಣಿಸೋ ಎನ್ನ ಕಮಲಪ್ರಿಯ ಎಂದು ಹೆಣ್ಣಿನ ವಾಸ್ತವ ಬದುಕಿನ ಕುರಿತು ಬಿಚ್ಚಿಟ್ಟಿದ್ದಾರೆ. ಸದುವಿನಯಿ ಸಾಹಿತಿಯಲ್ಲಿ ಲೇಖಕರು ಪ್ರಖ್ಯಾತ ಸಾಹಿತಿಗಳಾದ ಪ್ರೊಫೆಸರ್ ಶಂಭು ಬಳಿಗಾರವರ ಜೊತೆಗಿನ ಸ್ನೇಹ ಸಂಬಂಧದ ಕುರಿತು ಕೊಂಡಾಡಿದ್ದಾರೆ. ಅಂಥವರ ಸ್ನೇಹ ಸಾಮೀಪ್ಯವೆಂದರೆ ಹಾಯಡೋಣಿ ಹತ್ತಿ ಹೊಳೆದಾಟಿದಂಗ. ಅವರದೇ ಮಾತಿನಲ್ಲಿ ಹೇಳುವುದಾದರೆ ಹುಗ್ಗಿ ತುಪ್ಪ ಮ್ಯಾಲೆ ಹಾಲು ಹಾಕ್ಕೊಂಡು ಕಲಸಿ ಸುರ್ಕೊಂಡಂಗ, ಬನದ ಹುಣ್ಣಿವಿ ಭಾರತ ಹುಣ್ಣಿವಿ ಬೆಳ್ತಂಗಳಾಡಿದಂಗ. ಹೀಗಾಗಿ ಅವರು ನಮ್ಮೆಲ್ಲರ ಪ್ರೀತಿಯ ಸಾಹಿತಿ. ಸುಶ್ರಾವ್ಯವಾದ ಕಂಠ, ರಾಗ, ತಾಳ ಹಾಗೂ ಲಯಬದ್ಧವಾದ ಅವರ ಗಾಯನ, ಶುದ್ಧ ಕನ್ನಡ ಭಾಷಾ ಬಳಕೆ, ಅಭಿವ್ಯಕ್ತಿಯ ಜನಪದೀಯ ಶೈಲಿಗಳಿಂದಾಗಿ ಶಂಭು ಬಳಿಗಾರವರು ಜನಪ್ರಿಯ ಸಾಹಿತಿ. ಹಾಲುಂಡ ತವರು ಕೆರೆಗೆ ಹಾರ, ನುಚ್ಚಿನ ಮಲ್ಲಯ್ಯ, ತೊಗರಿತಿಪ್ಪ, ಗೋಧಿ ಹುಗ್ಗಿ ಗಂಗಯ್ಯ, ಪತಿವ್ರತ ನೀಲಮ್ಮ, ಸೋಮರಾಯ ಭೀಮರಾಯ, ಮದುವೆ ಹಾಡುಗಳು, ಗುರ್ಚಿ ಗುರ್ಚಿ ಮತ್ತು ಮಹಾಂತ ಜೋಳಿಗೆ ಮುಂತಾಗಿ 10 ಧ್ವನಿ ಸುರುಳಿಗಳನ್ನವರು ಕನ್ನಡದ ಕಲಾಭಿಮಾನಿಗಳಿಗೆ ಕಲಾರಸಿಕರ ಉಡಿಗೆ ಹಾಕಿದ್ದಾರೆ. ಕಲ್ಲನ್ಕೇರಿ ಮಲ್ಲನ್ಗೌಡ ಕೆರೆಯನೊಂದ ಕಟ್ಸ್ಯಾನೋ, ಕೆರೆಯನೊಂದ ಕಟ್ಸ್ಯಾನೋ ಸೆರಿಮುಖ ನೀರಲ್ಲ, ಹೊತ್ತಿಗಿ ತಗ್ಸ್ಯಾರೋ ಜೋಯಿಸರ ಕೇಳ್ಯಾರೋ ಎಂದು ಹಾಡು ಹೇಳುವ ಪರಿ ಅನನ್ಯ ಅಮೋಘ. ಘನಗಂಭೀರ ಗಟ್ಟಿ ಸ್ವರದಲ್ಲಿ ಹಾಡು ಹೇಳುವುದರೊಂದಿಗೆ ಮೂಢನಂಬಿಕೆಗೆ ಬಲಿಬಿದ್ದ ಮಲ್ಲನಗೌಡರ ಕಿರಿಯ ಸೊಸೆ ಭಾಗೀರಥಿ ಕೆರೆಗೆ ಹಾರವಾಗಿ ಬಲಿಯಾಗಿ ಹೋದ ಪ್ರಸಂಗವನ್ನು ಅದರೆಲ್ಲ ವಿವರಗಳನ್ನು ನೀಡುವ ಶಂಭು ಬಳಿಗಾರವರ ಶೈಲಿ ಹೃದಯಸ್ಪರ್ಶಿ, ಕಥಾನಕ ಹೃದಯ ವಿದ್ರಾವಕ. ಹೊಟ್ಟೆ ಹುಣ್ಣಾಗುವಂತೆ ನಗಿಸಬಲ್ಲ ಶಂಭು ಬಳಿಗಾರವರ ಕಲಾ ಪ್ರೌಢಿಮೆ ಕೇಳುಗರ ಕರುಳು ಕಿತ್ತು ಬರುವಂತಹ ಶೋಕದ ಸನ್ನಿವೇಶವನ್ನು ಕಟ್ಟಿಕೊಡಬಲ್ಲದು. ಊಟ ಮಾಡುವುದೊಂದು ಸುಖ, ಬಟ್ಟೆ ಉಡೋದೊಂದು ಸುಖ, ಹೆಣ್ಣು ಮಕ್ಕಳಿಗೆ ಸೀರೆ ಉಟ್ಕೊಳ್ಳೋದೊಂದು ಸುಖ, ಸೊರ್ ಸೊರ್ ಹುಗ್ಗಿ ಹೊಡೆಯುವ ಪರಿ, ಕುರುಡುಗಿ ಹಪ್ಪಳ ಕಡಿಯುವ ಪರಿ ಎಲ್ಲ ಅನನ್ಯವಾದ ಬಣ್ಣನೆ. ಹಳ್ಳಿ ಊಟದ ಪರಿ ಬಲು ಸೊಗಸು. ಹಾಗೆಂದೇ ಅವರು ಜಾನಪದ ವಿದ್ವಾಂಸರೆಂದು ಲೇಖಕರು ಕೊಂಡಾಡಿದ್ದಾರೆ. ಹೀಗೆ ಮತ್ತೊಂದು ವಡ್ಡಾರಾಧನೆ ಕೃತಿಯಲ್ಲಿ ನಾಡಿನ 19 ಜನ ಸಮಕಾಲೀನ ಹಿರಿಯರ ವ್ಯಕ್ತಿ ಚಿತ್ರಣ ಅದ್ಭುತವಾಗಿ ಮೂಡಿಬಂದಿದೆ. ಇದೊಂದು ಅಪೂರ್ವ ಕೃತಿ ಎಂಬುದರಲ್ಲಿ ಸಂದೇಹ.
ಸೀಮೆಗಳಿಲ್ಲ. ಅದು ಭಾಷೆ, ಸ್ಥಳ, ಕಾಲ, ವ್ಯಕ್ತಿ, ವ್ಯಕ್ತಿತ್ವ ಹೀಗೆ ಇದ್ಯಾವುದರ ನಿರ್ಬಂಧಕ್ಕೊಳಪಡದೆ ಮುಕ್ತವಾಗಿ ಚಲಿಸುವ ಸಂಚಾರಿ. ಜಪಾನ್ ದೇಶದಿಂದ ನಮ್ಮ ಕರ್ನಾಟಕಕ್ಕೂ ಲಗ್ಗೆ ಇಟ್ಟಿರುವ ವಿವಿಧ ಸಾಹಿತ್ಯ ಪ್ರಕಾರಗಳಲ್ಲಿ ಒಂದಾದ ಹೊಸ ಶೈಲಿಯ ಹೈಕು ಇತ್ತೀಚೆಗೆ ಹಲವಾರು ಕವಿಗಳನ್ನು ತನ್ನೆಡೆ ಆಕರ್ಷಿಸುತ್ತಿದೆ. ಹೀಗೆ ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆಯವರ ಮನಸೂರೆಗೊಳ್ಳುವಂತೆ ಮಾಡಿ ರಚಿತವಾದ ಹೈಕುಗಳು ಬಯಲಲಿ ಬಾನಾಡಿ ಎಂಬ ಹೈಕು ಸಂಕಲನದಲ್ಲಿ ಬಂಧಿಯಾಗಿವೆ. 449 ಹೈಕುಗಳಿರುವ 104 ಪುಟಗಳುಳ್ಳ 100 ರೂಪಾಯಿ ಮುಖಬೆಲೆಯ ಬಯಲಲಿ ಬಾನಾಡಿ ಎಂಬ ಹೈಕು ಸಂಕಲನವು 2025ರಲ್ಲಿ ವಿಜಯ ಪ್ರಕಾಶನದಿಂದ ಪ್ರಕಟಗೊಂಡಿದೆ. ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ವಿವಿಧ ಪದವಿ ಮಹಾವಿದ್ಯಾಲಯಗಳಲ್ಲಿ ಹಿಂದಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆಯವರ ಭಾವಬಿಂಬವೇ ಈ ಕೃತಿ. ಅಳಿವಿನ ಅಂಚಿನಲ್ಲಿರುವ ಪಕ್ಷಿ ಸಂಕುಲದ ಬಗ್ಗೆ ತೀವ್ರ ಕಳವಳ ಹೊಂದಿರುವ ಡಾಕ್ಟರ್ ಪರುತೆಯವರು ಅದಕ್ಕೆ ಕಾರಣವಾಗಿರುವ ಮನುಕುಲದ ಸ್ವಾರ್ಥಕ್ಕೆ ಮಮ್ಮಲ ಮರುಗುತ್ತಾ ಪಕ್ಷಿಗಳ ಅಳಿವಿಗೆ ಕಾರಣವಾಗುತ್ತಿರುವ ಮನುಕುಲವೇ ಅವುಗಳ ಸಂರಕ್ಷಣೆ ಮಾಡಬೇಕೆಂಬ ಎಚ್ಚರಿಕೆಯನ್ನು ಈ ಕೃತಿಯ ಮೂಲಕ ನೀಡುತ್ತಿದ್ದಾರೆ. ಈ ಕೃತಿಯ ಆರಂಭದಲ್ಲಿ ನೂತನ ವಿದ್ಯಾಲಯ ಪದವಿ ಮಹಾವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿರುವ ಗಜಲ್, ಹೈಕು, ರುಬಾಯಿಯಂತಹ ಸಾಹಿತ್ಯ ಪ್ರಕಾರಗಳ ರಚನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ, ಅವುಗಳ ಕುರಿತು ಆಳವಾದ ಜ್ಞಾನವನ್ನು ಹೊಂದಿರುವಂತಹ ಡಾಕ್ಟರ್ ಮಲ್ಲಿನಾಥ್ ತಳವಾರರು ಹೈಕು ಸಾಹಿತ್ಯ ಪ್ರಕಾರದ ಹುಟ್ಟು, ಹಿನ್ನೆಲೆ, ಇತಿಹಾಸ, ರಚನೆಯ ನಿಯಮಗಳು, ಅದರ ಆಂತರಿಕ ಹಾಗೂ ಬಾಹ್ಯ ಸೌಂದರ್ಯಗಳ ಕುರಿತು ವಿವರಣೆಯನ್ನು ನೀಡಿದ್ದಾರೆ. ಅನುಪಮ ಸ್ವರೂಪ ಹೊಂದಿರುವ ಹೈಕು ಭಾರತಕ್ಕೆ ಪ್ರವೇಶಿಸಿದ್ದು ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರವೀಂದ್ರನಾಥ್ ಟ್ಯಾಗೋರ್ ಅವರ ಅನುವಾದಿತ ಹೈಕುಗಳಿಂದ. ಅದರಂತೆ 1960ರ ದಶಕದಲ್ಲಿ ಕನ್ನಡದಲ್ಲಿ ಹೈಕುಗಳ ರಚನೆ ಆರಂಭವಾಯಿತೆಂದು ಹೇಳಿರುತ್ತಾರೆ. ರಾಯಚೂರಿನ ಹಿರಿಯ ಸಾಹಿತಿಗಳಾದ ವೀರ ಹನುಮಾನ ಅವರು ಬಯಲಲಿ ಬಾನಾಡಿಯ ಮೇಲೆ ಬೆಳಕು ಚೆಲ್ಲುತ್ತಾ ಪರಿಸರ ಪ್ರೇಮ, ಆಧ್ಯಾತ್ಮ, ಪ್ರೀತಿ, ಪ್ರಣಯ ಮತ್ತು ವಿರಹವೇದನೆ, ಬಂಧು ಬಳಗ, ಕರುಳು ಬಳ್ಳಿ, ಅಗೋಚರ ಶಕ್ತಿ ಮತ್ತು ಸಮಾಜದ ಓರೆಕೋರೆಗಳನ್ನು ಡಾಕ್ಟರ್ ಪರುತೆಯವರು ತಮ್ಮ ಭಾವನೆ ಮತ್ತು ವಿಚಾರಗಳ ಮುಖೇನ ಹೈಕುಗಳಲ್ಲಿ ಸೆರೆಹಿಡಿದಿರುವುದನ್ನು ಮುನ್ನುಡಿಯಲ್ಲಿ ವಿಶೇಷ ಪದಗಳ ಮೂಲಕ ನಿರೂಪಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರಿನ ಸದಸ್ಯರಾಗಿರುವ ಡಾಕ್ಟರ್ ಸಿದ್ದರಾಮ್ ಹೊನ್ಕಲ್ ಅವರು ಬೆನ್ನುಡಿಯಲ್ಲಿ ಪ್ರಕೃತಿಯೊಂದಿಗಿನ ಅವಿನಾಭಾವ ಸಂಬಂಧಗಳ ಹಿನ್ನೆಲೆಯಲ್ಲಿ ರಚಿತವಾಗಿರುವ ಇಲ್ಲಿಯ ಹೈಕುಗಳ ಕುರಿತು ಮೌಲ್ಯಯುತ ನುಡಿಗಳನ್ನಾಡಿದ್ದಾರೆ. ಡಾಕ್ಟರ್ ಪರುತೆಯವರು ಸಾಂಪ್ರದಾಯಿಕ ಹೈಕು ರಚನೆ ಮಾಡಿ ಅದರಲ್ಲಿ ಗೆದ್ದಿರುವುದಾಗಿ, ಅದರಂತೆ ಅವರೊಬ್ಬ ಸೂಕ್ಷ್ಮ ಸಂವೇದನೆಯ ಲೇಖಕರಾಗಿದ್ದು ಅವರಿಗೆ ಸಾಹಿತ್ಯ ಲೋಕದ ಸಕಲ ಗೌರವಗಳು ದೊರೆಯಲೆಂದು ಮನಃಪೂರ್ವಕವಾಗಿ ಶುಭ ಕೋರಿರುತ್ತಾರೆ. ಕೃತಿಕಾರರಾದ ಡಾಕ್ಟರ್ ವಿಜಯಕುಮಾರ್ ಪರುತೆಯವರು ಲೇಖಕರ ನುಡಿಯಲ್ಲಿ ಪ್ರಕೃತಿಯನ್ನು ಅಕ್ಷರಗಳಲ್ಲಿ ಹಿಡಿದಿಡುವುದು ಅಷ್ಟು ಸಹಜವಲ್ಲ, ಅದನ್ನು ನೋಡಿಯೇ ಆನಂದಿಸಬೇಕು, ಆಸ್ವಾದಿಸಬೇಕು. ಜಪಾನ್ ದೇಶದವರು ಪ್ರಕೃತಿಯನ್ನು ಕೇಂದ್ರವಾಗಿರಿಸಿಕೊಂಡು ಸಾಹಿತ್ಯದಲ್ಲಿ ಹೈಕು ಪ್ರಕಾರವನ್ನು ಹುಟ್ಟುಹಾಕಿದ್ದಾರೆ. ಹೈಕು ಕವಿತೆ ತ್ರಿಪದಿಯಲ್ಲಿರುತ್ತದೆ. ಮೊದಲನೇ ಸಾಲಿನಲ್ಲಿ 5 ಅಕ್ಷರ, ಎರಡನೇ ಸಾಲಿನಲ್ಲಿ 7 ಅಕ್ಷರ, ಮೂರನೇ ಸಾಲಿನಲ್ಲಿ 5 ಅಕ್ಷರಗಳು, ಒಟ್ಟು 17 ಅಕ್ಷರಗಳು ಒಳಗೊಂಡಿರುತ್ತವೆ. ನಿಸರ್ಗದ ಸೊಬಗನ್ನು ವಿಷಯವಸ್ತು ಮಾಡಿಕೊಂಡು ಅದರಲ್ಲಿ ಬರುವ ಅಂಶಗಳನ್ನು ಕೇಂದ್ರೀಕರಿಸಿಕೊಂಡು ಹೈಕುಗಳು ಬರೆಯಲಾಗಿದೆ ಎಂದು ತಿಳಿಸಿರುತ್ತಾರೆ. ಈ ಕೃತಿಯಲ್ಲಿ ತಿಳಿಸಿರುವಂತೆ ಜಪಾನಿನಲ್ಲಿ ಮತ್ಸುವೋ ಬಾಷೋರಿಂದ ಹಿಸ್ಸಾರವರೆಗೂ ಹೈಕು ಪ್ರಸಿದ್ಧವಾದ ಕವಿತಾ ಪ್ರಕ್ರಿಯೆಯಾಗಿದೆ. ಇಂದಿಗೂ ಜಪಾನಿನಲ್ಲಿ ಹೈಕು ಬರಹ ಬರೆಯುವುದು ನಿಂತಿಲ್ಲ. ಹೈಕು ಪ್ರಾರಂಭದಲ್ಲಿ 1 ಸಾಲು, 2 ಸಾಲು, 3 ಸಾಲು ಮತ್ತು 4 ಸಾಲುಗಳಲ್ಲಿ ಬರೆಯಲಾಗುತ್ತಿತ್ತು. ಬಾಷೋ ಅವರು ಅದನ್ನು 3 ಸಾಲಿಗೆ ನಿಗದಿಪಡಿಸಿ 17 ಸಿಲಬಲ್ಸ್ನಲ್ಲಿಯೇ ಬರೆಯಬೇಕೆಂದು ನಿರ್ಧರಿಸಿರುತ್ತಾರೆ. ಅಂದಿನಿಂದ ಇದೇ ನಿಯಮ ಪಾಲಿಸಲಾಗುತ್ತಿದೆ. ಆದರೆ ಪ್ರಪಂಚದ ಬೇರೆ ಭಾಷೆಗಳಲ್ಲಿ ಈ ನಿಯಮ ಪಾಲಿಸಲಾಗದೆ, ಅಕ್ಷರ ನಿಯಮ ಪಾಲಿಸದೆ 3 ಸಾಲಿನಲ್ಲಿ ಹೈಕು ಪರಿಕಲ್ಪನೆಯಲ್ಲಿ ಬರೆಯುತ್ತಿದ್ದಾರೆ. ಭಾರತೀಯ ಭಾಷೆಯಲ್ಲಿಯೂ ಇದೇ ನಿಯಮ ಪಾಲಿಸುತ್ತಿದ್ದಾರೆಂಬ ಮಾಹಿತಿ ಉಲ್ಲೇಖಿಸಲಾಗಿದೆ. ಡಾಕ್ಟರ್ ಪರುತೆಯವರು 5 + 7 + 5 ಅಂದರೆ 17 ಈ ನಿಯಮದಲ್ಲಿಯೇ ಹೈಕುಗಳನ್ನು ರಚಿಸಿದ್ದಾರೆ. ಅವರು ರಚಿಸಿರುವ 149 ಹೈಕುಗಳು ಅತ್ಯುತ್ತಮವಾಗಿವೆ. ಅದರಲ್ಲಿ ಕೆಲವು ಹೀಗಿವೆ. ಮೂತ್ರ ನಿಷೇಧ ಗೋಡೆ ಬರಹ ತುಂಬಾ ಗಲೀಜಾಗಿದೆ. ಹೀಗೆ ಬುದ್ಧಿಜೀವಿಗಳ ಕುರುಡುತನವನ್ನು ತಮ್ಮ ಹೈಕುಗಳಲ್ಲಿ ಡಾಕ್ಟರ್ ಪರುತೆಯವರು ಎತ್ತಿ ತೋರಿಸುತ್ತಾರೆ. ಕಾಡಿನ ಮಧ್ಯೆ ಊರು, ಕಾಲು ನಡಿಗೆ ನೆಮ್ಮದಿ ಬಾಳು ಎನ್ನುತ್ತಾ ಸಮೃದ್ಧ ಪರಿಸರ ಮತ್ತು ಮನುಷ್ಯನ ಆರೋಗ್ಯಕ್ಕಾಗಿ ಏನು ಮಾಡಬಹುದೆಂದು ಹೇಳುತ್ತಾರೆ. ಅಪ್ಪ ಚಂದನ ಕಟ್ಟಿಗೆ, ಸವೆದಷ್ಟು ಗಂಧ ಸುಗಂಧ. ಮಕ್ಕಳ ಉತ್ತಮ ಜೀವನಕ್ಕಾಗಿ ಅಪ್ಪನಾದವನು ತನ್ನ ಜೀವನ ಸವೆಸುವುದನ್ನು ಚಂದನಕ್ಕೆ ಹೋಲಿಸಲಾಗಿದೆ. ಹಾಗೆ ಸವೆಸಿದಾಗಲೇ ಮಕ್ಕಳ ಜೀವನ ಗಂಧದಂತೆ ಸುಗಂಧ ಬೀರಲು ಸಾಧ್ಯವೆಂಬುದನ್ನು ಡಾಕ್ಟರ್ ಪರುತೆಯವರು ಸಾರ್ಥಕ ರೂಪಕದೊಂದಿಗೆ ತಿಳಿಸಿದ್ದಾರೆ. ಬಾನಂಗಳದಿ ಮೋಡಗಳ ಮಿಲನ ಇಳೆಗೆ ಮಳೆ. ಈ ಹೈಕುವಿನಲ್ಲಿ ಕೃತಿಕಾರರು ಪರಿಸರದ ಕುರಿತು ವಿಶೇಷ ಕಾಳಜಿ ಹೊಂದಿರುವುದನ್ನು ನಾವು ಕಾಣಬಹುದು. ಪ್ರೀತಿ ಎಂದರೆ ಹೃದಯ ಧರಿಸುವ ಗರ್ಭ ಅಲ್ಲವೇ ಎನ್ನುತ್ತಾ ಪ್ರೀತಿ ಎಂದರೆ ಹೃದಯದೊಂದಿಗಿನ ಸಂಬಂಧ ಎನ್ನುತ್ತಾರೆ ಡಾಕ್ಟರ್ ಪರುತೆಯವರು. ಪ್ರಯತ್ನ ಗುರಿ ಮುಟ್ಟಿಸುತ್ತದೆ, ಹಣೆಬರಹ ಅಲ್ಲ ಎಂಬ ಹೈಕು ಮನುಷ್ಯರಿಗೆ ಮೌಢ್ಯತೆಯಿಂದ ಹೊರಬನ್ನಿರೆಂಬ ಕರೆಯನ್ನು ನೀಡುತ್ತದೆ. ಇಲ್ಲಿನ ಅನೇಕ ಹೈಕುಗಳು ಮನುಷ್ಯನ ಕಣ್ಣು ತೆರೆಯಿಸುತ್ತವೆ, ಮನ ಕಲುಕುತ್ತವೆ, ಒಂದರೆ ಕ್ಷಣ ಯೋಚನೆಗೆ ಹಚ್ಚುತ್ತವೆ. ಹೀಗೆ ಒಬ್ಬ ಸಾಹಿತಿಯಲ್ಲಿ ಇರಬೇಕಾದ ಉತ್ತಮ ಗುಣಗಳನ್ನು ನಾವಿಲ್ಲಿ ಕಾಣಬಹುದು. ಹೀಗೆ ಅತಿ ಚಿಕ್ಕದಾದ 3 ಸಾಲುಗಳಲ್ಲಿ ಕೇವಲ 17 ಅಕ್ಷರಗಳಲ್ಲಿ ಗಹನವಾದ ಅರ್ಥ ನೀಡುವಂತೆ ಹೈಕು ರಚಿಸುವುದು ಸುಲಭವೇನಲ್ಲ. ಆದರೆ ಡಾಕ್ಟರ್ ಪರುತೆಯವರು ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಹೊಸದಾಗಿ ಹೈಕು ರಚಿಸುವವರಿಗೆ ಈ ಕೃತಿ ಸಹಕಾರಿಯಾಗಿದೆ. ಇದೊಂದು ಉತ್ತಮವಾದ ಹೈಕು ಸಂಕಲನ ಎಂಬುದರಲ್ಲಿ.
ಇದುವರೆಗೆ ಎಸ್.ಜಿ. ಕೋಟಿ ಅವರ ಮತ್ತೊಂದು ವಡ್ಡಾರಾಧನೆ ಹಾಗೂ ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆ ಅವರ ಬಯಲಲಿ ಬಾನಾಡಿ ಈ ಪುಸ್ತಕಗಳನ್ನು ಪರಿಚಯಿಸಿದವರು ಉಷಾ ಗೊಬ್ಬುರ್. ಸಂಕಲನ ಪೂಜಾ ಏಕದಂಡಗಿ ಮಠ. ನಿರ್ಮಾಣ ಶಾರದಾ ಜಂಬಲ್ದಿನಿ. ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಕೇಳಿದಿರಿ.